Hello, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಿ ಅಂತ ಅನ್ಕೋತೀನಿ. ನಾನು ಚೆನ್ನಾಗಿದ್ದೇನೆ. ನಿನ್ನೆ ನೈಟ್ ಸ್ವಲ್ಪ ಗಂಟ್ಲು ನೋವಿತ್ತು. ನಾನು ಜೋರಾಗ್ಬೋದು, ಜ್ವರ ಬರ್ಬೋದು ಅಂತ ಅಂದ್ಕೊಂಡೆ. Because ನನಗೆ ಯಾವಾಗ ಗಂಟ್ಲು ನೋವು ಸ್ಟಾರ್ಟ್ ಆಗುತ್ತೆ ನೋಡಿ, ಕಿರಿಕಿರಿ ಆಗುತ್ತೆ, ಆವಾಗ ನೈಂಟಿ ಪರ್ಸೆಂಟ್ ಜ್ವರ ಬಂದೇ ಬರುತ್ತೆ. ಬಟ್ ನಾನು ನಿನ್ನೆ ಶುಂಠಿ, ಹಸಿ ಶುಂಠಿ ತಿಂದೆ, ಆಮೇಲೆ ಶುಂಠಿ ಮಾಡಿದ್ದು ಕಷಾಯ, ಸಾರಿ ಶುಂಠಿದು ಕಷಾಯ ಮಾಡಿಕೊಟ್ರು ಅಮ್ಮ. ಸೊ ಅದನ್ನೆಲ್ಲ ಕುಡಿದು ನೈಟ್ ಇವಾಗ ಬೆಟರ್ ಆಗಿದೆ. ನಿನ್ನೆ ಅಷ್ಟು ನೋವಿಲ್ಲ ಇವತ್ತು, ಆ್ಯಂಡ್ ಜ್ವರನೂ ಬಂದಿಲ್ಲ. ಸೊ ಪ್ರೀವಿಯಸ್ ವ್ಲಾಗಿಗೆ ತುಂಬ ಒಳ್ಳೆ ಪಾಸಿಟಿವ್ ಕಮೆಂಟ್ಸ್ ಹಾಕಿದ್ದೀರಾ. Thank you, thank you so much. ನಂಗೆ ತುಂಬ ಖುಷಿ ಆಯ್ತು ಆ ಕಮೆಂಟ್ಸ್ ಎಲ್ಲ ಓದಿ. ಎಕ್ಸ್ಪೆಷಲಿ ಒಬ್ಬರು ರಜನಿ ಅರವಿಂದ್ ಅಂತೇಳಿ, ಕರೆಕ್ಟ್ ನನಗೆ ಹೆಸರು ನೆನಪಾಗ್ತಿಲ್ಲ, ರಜನಿ ಅಂತ ಓದಿದ್ದೇನೆ, ರಜನಿ ಅರವಿಂದ್ ಅಂತ ಹೇಳಿ. ಯಾ, ಅವರ ಕಮೆಂಟ್ ನಾನು ಬೇಕಿದ್ರೆ ಇಲ್ಲಿ ಹಾಕ್ತೇನೆ. ಸಚ್ ಅ ಪಾಸಿಟಿವ್ ಕಮೆಂಟ್ಸ್. ನಂಗೆ ಆ ಕಮೆಂಟ್ಸ್ ಓದಿ ತುಂಬ ಖುಷಿ ಆಯಿತು. ನಾನು ಕೆಲಸ ಮಾಡಿದಾಗ ನನಗೆ ಅದೊಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ತಲ್ವ, ಸೇಮ್ ಅದೇ ಥರ ಒಂಥರ ಖುಷಿ ಇತ್ತು ಆ ಕಮೆಂಟ್ಸ್ ಓದಿ. ತುಂಬ ಜನ ಪಾಸಿಟಿವ್ ಕಮೆಂಟ್ಸ್ ಹಾಕಿದ್ದೀರಾ, ಕೆಲಸ ನೀಟಾಗಿ ಆಗಿದೆ, ಗುಡ್ ಜಾಬ್, ಹಾಗೆ ಹೀಗೆ ಅಂತೇಳಿ. ಸೊ ತುಂಬ ಖುಷಿ ಆಯಿತು ಕಮೆಂಟ್ಸ್ ಎಲ್ಲ ಓದಿ. ಎಲ್ರಿಗೂ ರಿಪ್ಲೈ ಕೂಡ ಮಾಡಿದ್ದೀನಿ ನಾನು. ಸೊ ಯಾ, ಇವತ್ತು ಇಪ್ಪತ್ತೆರಡನೇ ತಾರೀಕು ಶನಿವಾರ. ಇವತ್ತು ಬೆಳಿಗ್ಗೆ ಬೆಳಿಗ್ಗೆನೆ ಮಳೆ ಸ್ಟಾರ್ಟ್ ಆಗಿದೆ ಗೈಸ್. ಟೈಮ್ ಒಂಬತ್ತು ಗಂಟೆ ಆಗಿದೆ. ಇನ್ನು ಬ್ರೇಕ್ಫಾಸ್ಟ್ ಮಾಡಬೇಕಷ್ಟೆ ನಾನು. ಸೊ ಇವತ್ತು ವ್ಲಾಗ್ ಮಾಡುವ ಅಂಥೇಳಿ ಸ್ಟಾರ್ಟ್ ಮಾಡಿದ್ದೇನೆ. ಇವತ್ತು ವ್ಲಾಗ್ ಮಾಡಲಿಕ್ಕೆ ರೀಸನ್ ಅಂದರೆ, ಈ ಮನೆ ಮನೆಗೆ ಯಕ್ಷಗಾನದವರು ಬರ್ತಾರಲ್ವ ಪ್ರತಿ ವರ್ಷವೂ, ಅದೇ ವರ್ಷ ಅದೇ ಸ ಅದೇ ರೀತಿ ಈ ವರ್ಷವೂ ಬರ್ತಾ ಇದ್ದಾರೆ, ಇವತ್ತು ಬರ್ತಾ ಇದ್ದಾರೆ. ನಿನ್ನೆ ಚೀಟಿ ಎಲ್ಲ ಕೊಟ್ಟು ಹೋಗಿದ್ದಾರೆ, ನಾನು ಅದನ್ನ ತೋರಿಸ್ತೇನೆ. ಸೊ ಏನೆಲ್ಲ ಬೇಕು ಅಂತ ಅವ್ರು ಹೇಳಿದ್ದಾರೆ, ಅದನ್ನೆಲ್ಲ ರೆಡಿ ಮಾಡಿ ಇಡಬೇಕು ಸಂಜೆ ಅಷ್ಟೊತ್ತಿಗೆ. ಸೊ ಹಾಗಾಗಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ ಗೈಸ್. ಓಕೆ, ನೋಡ್ತಾ ಹೋಗಿ ಈ ವ್ಲಾಗ್ನ. Okay, keep watching. ಅಮ್ಮ ಇವತ್ತೂ ದೋಸೆ ಮಾಡಿದ್ದಾರೆ ಗೈಸ್, ಆ್ಯಂಡ್ ಹೀರೆಕಾಯಿ ಪಲ್ಯ ಮತ್ತು ಬ್ಲ್ಯಾಕ್ ಟೀ. ಇವಾಗ ತರಕಾರಿ ಅಲ್ವಾ ಗೈಸ್, ನಾಳ್ದು ಗುರುವಾರ ತನಕನೂ ಶುಕ್ರವಾರ ತನಕನೂ ತರಕಾರಿ. ಸೊ ಹಾಗಾಗಿ ನಂಗಷ್ಟು ನೆನಪು ಆಗ್ತಾಯಿಲ್ಲ ವೆಜ್ ನಾನ್ ವೆಜ್ಜಿದ್ದು ತರಕಾರಿ ಮೊನ್ನೆಯಿಂದ ಅಡ್ಜಸ್ಟ್ ಆಗಿ ಆಗಿ. ಹೊರಗಡೆನೆ ಬಂದೆ ನಾನು ಬ್ರೇಕ್ಫಾಸ್ಟಿಗೆ ದೋಸೆ ಹಾಕ್ಕೊಂಡು. ಮುನ್ ಕಳೆದ ಒಂದು ಎರಡು ಮೂರು ದಿವಸದಿಂದ ನಾನು ಹೈಯೆಸ್ಟ್ ಹಿಂದ್ಗಡೆನೇ ಟೈಮ್ ಸ್ಪೆಂಡ್ ಮಾಡ್ತಿದ್ದೀನಿ ಗೈಸ್. ಲೈಕ್ ತುಂಬ ಖುಷಿ ಆಗ್ತದೆ ನನಗೆ ಇಲ್ಲಿ ಕೂತ್ಕೊಳ್ಳಿಕ್ಕೆ. ನಿನ್ನೆ ದಿವಸನೂ ಅಷ್ಟೇ ಸಿಟೌಟಿಗೆ ಅಷ್ಟಾಗಿ ನಾನು ಹೋಗಲಿಲ್ಲ, ಒಂದು ಟೂ ಟೈಮ್ಸ್ ಏನೋ ಹೋಗಿದ್ದೆ ಅಷ್ಟೇ. ಇಲ್ಲದಿದ್ದರೆ ಮುಂಚೆ ಸಿಟೌಟಲ್ಲೇ ಇರ್ತಿದ್ದೆ, ಒಳಗೆ ಇಲ್ಲ ಸಿಟೌಟಲ್ಲಿ. ಬಟ್ ಇವಾಗ ಇಲ್ಲಿ ಹಿಂದ್ಗಡೆನೇ ತುಂಬ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಿದ್ದೆ. ನಾನು ಗುಂಡು ಇಲ್ಲಿ ಒಂದು ಮೊನ್ನೆ ಕೆಲಸ ಇದ್ದ ನೆಕ್ಸ್ಟ್ ದಿವಸ ಟೂ ತ್ರೀ ಅವರ್ಸ್ ಕೂತ್ಕೊಂಡು ನೈಟ್ ಮಾತಾಡಿದ್ವಿ. ಏಳು ಗಂಟೆಗೆ ಸ್ಟಾರ್ಟ್ ಆದು ಹತ್ತು ಹತ್ತುವರೆ ತನಕನೂ ಮಾತಾಡ್ತಾ ಕೂತ್ಕೊಂಡಿದ್ವಿ ನಾವಿಲ್ಲಿ. ಸೊ ಅಷ್ಟೊಂಥರ ಖುಷಿಯಾಗುತ್ತೆ ಗೈಸ್. ಅದಕ್ಕೆ ಬ್ರೇಕ್ಫಾಸ್ಟ್ ಕೂಡ ಇವತ್ತು ಇಲ್ಲಿಗೆ ಹಾಕೊಂಡು ಬಂದೆ. ಆ್ಯಂಡ್ ಒಂದು ಬಟ್ಟೆ ಒಣಗಿ ಹಾಕ್ಲಿಕ್ಕೆ ಒಂದು ಇದಾಕಿದ್ದೀನಿ ಗೈಸ್, ಹಗ್ಗ ಕಟ್ಟಿದ್ದೇನೆ. ಅದು ಒಳಗೆ ಆ್ಯಕ್ಚುಲಿ ಕಟ್ಟಿದ್ವಿ. ಒಳಗಿಂದ ಯಾಕೆ ತೆಗ್ದಂದರೆ ಈ ಒದ್ದೆ ಬಟ್ಟೆ ಇರುತ್ತಲ್ಲ, ಅದೆಲ್ಲ ನೀರು ಕೆಳಗೆ ಬಂದು ನೆಲಕ್ಕೆ ಬಿದ್ದು ಮೊನ್ನೆ ಸ್ವಲ್ಪ ನಾನು ಜಾರ್ಲಿಕ್ಕೆ ಗೈಸ್, ಹಾಗಾಗಿ ಹೊರಗಡೆನೆ ಕಟ್ಟಿದ್ದೇನೆ, ಅದನ್ನ ತೋರಿಸ್ತೇನೆ. ಸೊ ಯಾ, ಇದು ನೋಡಿ ಇಲ್ಲಿ ಕೂತಿದೆ. ಎಲ್ಲಿ ನಿನ್ನ ಮಕ್ಕಳು? ಎಲ್ಲಿ ಚಿಂಟು ಪಾಶ್? ಚಿಮ್ಮರಿ, ಚಿನ್ನುಮರಿ, ಮಕ್ಕಳು ಹೊರಗಡೆ ಇದ್ರೆ ಗೈಸ್. ನೋಡಿ ಇಲ್ಲಿ ಬಟ್ಟೆ ಒಣಗಾಕ್ಲಿಕ್ಕೆ ನಾನೊಂದು ದಾರ ಕಟ್ಟಿದ್ದೇನೆ ಆ ಕಂಬದಿಂದ ಅಲ್ಲಿ ಆ ಕಂಬಕ್ಕೆ. ಗಟ್ಟಿಯಾಗಿದೆ ಅನ್ಕೋತೇನೆ, ನಾನೇ ಕಟ್ಟಿದ್ದು. ಇವಾಗ ಬ್ರೇಕ್ಫಾಸ್ಟ್ ಮಾಡುವ ಗೈಸ್. ಫಸ್ಟ್ ಇದಕ್ಕೆ ಹಾಕು, ಇಲ್ದಿದ್ರೆ ಬಿಡಲ್ಲ ನನ್ನನ್ನು. ಅಲ್ಲ ಚಿನ್ನಮ್ಮ, ಚಿಂಟುಪಾ ಕುಚ್ಚು ಕುಚ್ಚು. ಇಲ್ಲಿದ್ದು ಅಲ್ಲಿದ್ದೆಲ್ಲ ಮಣ್ಣು, ಅಲ್ಲಿದ್ದು ಮಣ್ಣು ಬರುತ್ತೆ ಅಂತೆ ಗೈಸ್. ಈ ಮ್ಯಾಟ್ ಹಾಕಿದ್ದೇನೆ, ಈ ಮ್ಯಾಟ್ ಫ್ರಂಟಲ್ಲಿದ್ದಲ್ವ, ಅದರದ್ದು ಸ್ವಲ್ಪ ಕಟ್ ಮಾಡಿದ್ದು ಗೈಸ್. <laughs> ಕಟ್ ಮಾಡಿ ಇಲ್ಲಿ ಹಾಕಿದ್ದೇನೆ. ಯಾ ನಮ್ಮ ಬ್ರೇಕ್ಫಾಸ್ಟ್ ಆದ ನಂತರ ಆಮೇಲೆ ಸಿಗ್ತೇನೆ. ಓಕೆ, ಬಾಯ್ ಬಾಯ್. ಅಜ್ಜಿ ಎರಡು ಜಡೆ ಕಟ್ತಾ ಇದ್ದಾರೆ ನಂದು.
ಬಾ
ಇಡಣ್ಣ.
ಲಾಭ ಬಿಡವ.
ಲಾಸ್ಟ್ ಒಂದು ಮಾವಿನಕಾಯಿ ಇತ್ತು ನಮ್ಮ ಗಿಡದಲ್ಲಿ.
ಅಂಗಡಿ ಬೇಡ.
ಅಂಗಡಿ. ಎಂಟು ಅರ್ಧ ಗಂಟೆಗೆ ಪತ್ತು.
ಹಾಂ.
ಹಾಯ್ ಮಂಪ್ಲೆ, ಹಾಯ್. ಹಾ ಪೋ ಪೋ ಪೋ. ಹಾಯ್
ಅಲ್ಲಿ ಪೂರ ಹೋಗ್ಕೊಂಡ ಮಾಡ್ತಾರ ಮಾಡ್ತಾರೆಪ್ಪ ಅದಿದ್ದು.
ಗೈಸ್, ಅಜ್ಜಿ ಎರಡು ಜಡೆ ಕಟ್ಟಿದ್ರು, ಕೂದಲೆಲ್ಲ ಕಣ್ಣಿಗೆ ಬೀಳ್ತಾ ಇತ್ತು, ಹಾಗಾಗಿ ಕಟ್ಟುವ ಅಂತ ಹೇಳಿದರು. ಸೊ ಹಾಗಾಗಿ ಕಟ್ಟಿಸ್ಕೊಂಡೆ. ಉದ್ದ ಬಂದಿದೆ ಗೈಸ್ ಕೂದಲು ನಿಜವಾಗ್ಲೂ, ಬಟ್ ಅದೇ ಇನ್ನೊಂದು ಸ್ವಲ್ಪ ದಪ್ಪ ಬರಬೇಕಷ್ಟೇ. ನೋಡುವ, ತುದಿ ಸ್ವಲ್ಪ ಕಟ್ ಮಾಡಬೇಕು ಗೈಸ್, ಅದು ಸ್ಪ್ಲಿಟ್ ಆ್ಯಂಡ್ ಹಾರೆಲ್ಲ ಇದೆ ಇದರಲ್ಲಿ, ಸೊ ಕಟ್ ಮಾಡಬೇಕು. See hello guys, good evening. So time ಆರು ಗಂಟೆ ಆಗಿದೆ. ನಾನಿಲ್ಲಿ ಅಜ್ಜಿ ಅಂತ ಸ್ಥಾನಕ್ಕೆ ಬೆಂಕಿ ಹಾಕಿದ್ದಾರೆ ಗೈಸ್, ಅಲ್ಲಿ ಕೂತ್ಕೊಂಡಿದ್ದೇನೆ ಬಂದು ನ್ಯೂಸ್ ನೋಡ್ತಾ ಇದ್ದೆ. ಸೊ ನೋಡಿ ಚಿನ್ನ ಮರಿ ಬಂದು I think ಅದಕ್ಕೂ ಚಳಿ ಆಗ್ತದೆ ಅನಿಸುತ್ತೆ ನೋಡಿ, ಅಲ್ಲಿ ಬೆಂಕಿ ಕಾಯ್ತಾ ಇದೆ. ಇಲ್ಲಿ ಹೊರಗಡೆ ನೋಡಿ, ಇಲ್ಲಿ ಕೂತ್ಕೊಂಡಿದ್ದಾಳೆ ಬಂದು. ನಾನು ಕೂತ್ಕೊಂಡಿದ್ದೇನಲ್ಲ, ನನ್ನನ್ನು ನೋಡಿ ಅದು ಕೂಡ ಬಂದು ಇಲ್ಲಿ ಕೂತಿದೆ. ಎಂತ ಚಳಿ ಆಗ್ತದೆ ನಿಮಗೆ ಚಿನ್ನ ಮರಿ? ಚಿಂಟುಪ್ಪ ಮಕ್ಕಳೆಲ್ಲಿ ನಿಂದು ಮಕ್ಕಳು? ಕ್ಯೂಟಿ ಪಾಯ್ಸಲ್ಲಿ ಕ್ಯೂಟಿ ಪಾಯ್ಸ್. ಸೊ ಇನ್ನು ರೆಡಿ ಮಾಡಬೇಕು ಗೈಸ್ ಯಕ್ಷಗಾನಕ್ಕೆ ಅವ್ರು ಬರ್ತೇನೆ ಅಂತ ಹೇಳಿದಾರಲ್ಲ, ಐಟಮ್ಸ್ ಅಂದರೆ ಏನೆಲ್ಲ ವಸ್ತು ಬೇಕು ಅದನ್ನೆಲ್ಲ ರೆಡಿ ಮಾಡಿಟ್ಟು ಎಲ್ಲ ಫ್ರೆಶ್ ಅಪ್ ಆಗಿ ಆಮೇಲೆ ರೆಡಿ ಮಾಡಬೇಕು.
ನೋಡಿದಿರ ಅತ್ತ ಕಡೆ ಹರಿಣ ಒಂದು ಇತ್ತ ಕಡೆ ಓಡೋಡಿಕೊಂಡು ಬರುತ್ತಿದೆ.
ಹ್ಮ್, ಹೌದಲ್ಲ?
ಬಂಗಾರದ ಮೈಬಣ್ಣ, ಸಣ್ಣ ಸಣ್ಣ ಬೆರಳುಗಳು ಸ್ವಾಮಿ, ತಾಳಕ್ಕೆ ಲಯಕ್ಕೆ ಸರಿಯಾಗಿ ಕುಣಿಯುತ್ತಿದೆ.
ಹ್ಮ್, ನಿಜ. ಹಾ ಹಾ,
ಆ ಹರಿಣವನ್ನು ನೋಡಿದಾಗ ಮುದ್ದಾಡಬೇಕೆಂದು ಆಸೆಯಾಗುತ್ತಿದೆ.
ಹೌದೇ?
ಆ ಹರಿಣವನ್ನು ತಂದು ಕೊಡ್ತೀರಾ?
ಸೀತೆ, ಈ ಪಂಚವಟಿ ಅರಣ್ಯ ಪ್ರದೇಶದಲ್ಲಿ ಅದೆಷ್ಟೋ ಸಮಯದಿಂದ ಜೀವನವನ್ನು ಸಾಗಿಸುತ್ತಾ ಬಂದಿದ್ದೇನೆ.
ಸ್ವಾಮಿ? ಹೌದು.
ಒಂದೊಮ್ಮೆಗೆ ಅಪರೂಪವಾದಂತಹ ಜಿಂಕೆ ಮರಿಯನ್ನು ಕಂಡು ಬೇಕು ಬೇಕು ಎಂಬಂತೆ ಹಪಾಪಿಸುತ್ತಾ ಇದ್ದೀಯಲ್ಲ. ಈ ಕಾನನ ಪ್ರದೇಶದಲ್ಲಿ ಅದೆಷ್ಟೋ ಮಾಯಾವಿಗಳಿದ್ದಾರೆ. ಮಾಯಾವಿದ್ಯೆಯನ್ನು ಬಲ್ಲವರು ನಮ್ಮನ್ನು ಮೋಸದಿಂದ ದೆಸೆಗೆಡಿಸುವುದಕ್ಕೋಸ್ಕರವಾಗಿ ಈ ರೀತಿಯ ವೇಷವನ್ನಾಗಿ ಮುಂದೆ ಮುಂದೆ ಬರುತ್ತಾ ಇದ್ದಾರೆ.
ಹ್ಮ್
ಈ ಜಿಂಕೆಯನ್ನು ಬಯಸಿದೆ ಅಂತಾದ್ರೆ ಕೇಡು ಖಂಡಿತವೇ ನಮ್ಮ ಪಾಲಿಗೆ.
ಹ್ಮ್ ಹ್ಮ್ ಸ್ವಾಮಿ, ಆ ಹರಿಣವನ್ನು ತಂದು ಕೊಡದಿದ್ದರೆ ಪ್ರಾಣ ತ್ಯಾಗ ಮಾಡುತ್ತೇನೆ.
ಸೀತೆ, ನಿನಗೆ ನಾನು ಪ್ರಾಣ, ನೀನು ನನ್ನ ತ್ರಾಣ.
ಹ್ಮ್ ಹ ಹ
ಬೇಕು ನಿನಗೆ ಆ ಪ್ರಾಣಿಯ ಪ್ರಾಣ, ಹೌದಲ್ಲವೇ?
ಹ ಹ್ಮ್ ಆ
ಆ ಜಿಂಕೆಯನ್ನು ತಂದು ಕೊಡುತ್ತೇನೆ. ಒಂದು ವೇಳೆ ನನ್ನ ಶರಘಾತದಿಂದ ಆ ಜಿಂಕೆಗೆ ತಾಗಿ ಜಿಂಕೆ ಸತ್ತು ಬಿದ್ದರೆ ಅಂತಹ ಜಿಂಕೆಯಿಂದ ಏನಾದರೂ ಪ್ರಯೋಜನ ಉಂಟು?
ಆ ಹ ಪ್ರಯೋಜನ ಉಂಟು ಸ್ವಾಮಿ.
ಏನದು?
ಅದರ ಚರ್ಮದಿಂದ ಕಂಚುಕವನ್ನು ರಚಿಸ್ತೇನೆ.
ಹೌದೇ?
ಹ ಹ
ಚಿಂತಿಸುವಂತಹ ಅಗತ್ಯವಿಲ್ಲ. ಶೀಘ್ರತೆ ಶೀಘ್ರದಲ್ಲಿ ಆ ಜಿಂಕೆಯನ್ನು ಹಿಡಿದು ತರ್ತೇನೆ.
ಮಂತ್ ಗೆಜ್ಜೆ ಸೇವೆ ಅಂತಾರೆ. ಅಂಚಿನ ಗೆಜ್ಜೆ ಸೇವೆ ಪದುಂಬಿಲ ಸುಬ್ರಹ್ಮಣ್ಯ ಸ್ವಾಮಿಗೆ ಸಮರ್ಪಣೆ ಎಂದು ಇಲ್ಲಗ ಬರ್ಪುನಿಂಚಿನ ಕಷ್ಟలు ದುಷ್ಟಲು ದಾಯ್ತಪುಂಡ ಐನ್ ಪೂರ ದೂರ ಮಂತ್ ಕೊರ್ದು.
ಆಯುಷ್ಯ, ಆರೋಗ್ಯ, ಭಾಗ್ಯ, ನೆಮ್ಮದಿ, ಸಂಪತ್ತನ್ನು ಕೊರತು ಕಾಪಾಡಲು ಪಡೆದು ಪೊದುಂಬಿಲ ಸುಬ್ರಹ್ಮಣ್ಯ ಸ್ವಾಮಿ ಅಂಚನೆ ಇಲ್ಲ ಮುಂಚೆ ದೇವರ ಭಕ್ತಿಪೂರ್ವಕವಾದ ಪ್ರಾರ್ಥನೆ.
ಬೇರೆ ಮತ ಪಾಠ ಗಣಪತಿ ನೀನು ನಮ ಅಮ್ಮಿ ನಮನ ಪೂ ಕೊಡೆ ಅಮ್ಮಿ.
ಗೈಸ್ ಬಂದು ಹೋದರು, ಬಟ್ ಅವರು ಹಾಂ
ನಮನ ಪೂ ಕೊಡೆ.
ಹತ್ತು ಅವೇ ನಮ್ಮನ ಪೋಯ್ ಅವು ಇತ್ತದೇನು.
ಕಾರ್ಕಡನ ಪೂ ನಮಕು ಏನು ಮಲ್ಲಿಗೆ.
ಹ್ಞೂ ಬೊಕ್ಕದಾದ ಗೈಸ್ ಬಂದು ಹೋದ್ರು ಅವರು. ಆ್ಯಕ್ಚುಲಿ ಅವರು ಬರ್ಬೇಕಾದ್ರೆ ಲೇಟ್ ಆಗುತ್ತೆ ಅಂದ್ಕೊಂಡದ್ದು. ನಾನು ಅಷ್ಟೊತ್ತಿಗೆ ಗುಡಿಸಿ ಪಾತ್ರೆ ಎಲ್ಲ ತೊಳೆದು ದೇವ್ರದ್ದು ಅವ್ರಿಗೇನೆಲ್ಲ ರೆಡಿ ಮಾಡ್ಲಿಕ್ಕೆ ಇರ್ತದೆ ನೋಡಿ, ಅದೆಲ್ಲ ರೆಡಿ ಮಾಡಿಟ್ಟು ಒರೆಸಿ ಬಂದಿದ್ದೇನೆ ಅಷ್ಟು. ಅಷ್ಟೊತ್ತಿಗೆ ಅವರು ಬಂದರು. ಎದುರುಗಡೆ ಮನೆ ಬಂದ್ವಿ, ನೆಕ್ಸ್ಟ್ ಮನೆ ನಿಮ್ಮದೇ ಅಂತೇಳಿ, ಸೆಕೆಂಡ್ ಮನೆ ನಮ್ಮದೇ. ಫಸ್ಟಿಗೆ ಗುಂಡಮ್ಮನ ಮನೆಗೆ ಹೋದ್ರು ಅನಿಸುತ್ತೆ, ಗೊತ್ತಿಲ್ಲ, ಆ ಕಡೆಯಿಂದ ಬಂದರು. ಲಿಟ್ರಲ್ ನಾನು ಫೇಶ್ ಎಂತ ಫ್ರೆಶ್ ಅಪ್ ಕೂಡ ಆಗಿಲ್ಲ, ಎಂತ ಕೂಡ ಆಗಿಲ್ಲ. ಡ್ರೆಸ್ ಒಂದು ರಪ್ಪ ಚೇಂಜ್ ಮಾಡಿದೆ ನಾನು. ಚೇಂಜ್ ಮಾಡಿ ಕೈಕಾಲು ಮುಖ ತೊಳ್ಕೊಂಡು ಡ್ರೆಸ್ ರಪ್ಪ ಚೇಂಜ್ ಮಾಡ್ಕೊಂಡು ಬಂದೆ. ಅಷ್ಟೊತ್ತಿಗೆ ಬಂದಾಗಿತ್ತು ಅವ್ರ ಮನೆ ಒಳಗಡೆ ಗೈಸ್. ಸೊ ಬಂದು ಹೋಗಿದ್ದು ಖುಷಿ ಆಯಿತು, ಬಟ್ ನನ್ನದೇ ಫ್ರೆಶ್ ಅಪ್ ಆಗಿರಲಿಲ್ಲ ಅಂತೇಳಿ ಬೇಜಾರಾಯ್ತು ಅಷ್ಟೇ. ಯಾ ಓಕೆ, ಅವ್ರು ಇವಾಗ ನೆಕ್ಸ್ಟ್ ಮನೆಗೆ ಹೋದರು. ಆ್ಯಂಡ್ ಇವಾಗ ನಾನು ಫ್ರೆಶ್ ಅಪ್ ಆಗಿ ಬರ್ತೇನೆ. ಇಲ್ಲಿದೆಲ್ಲ ಟೇಬಲ್ ತೆಗೆದು ಆ ಕಡೆ ಸೈಡ್ ಇಟ್ಟಿದ್ದೇನೆ ಗೈಸ್. ಎಲ್ಲ ಗುಡಿಸಿ ಒಡಿಸಿ ಎಲ್ಲ ಆಗಬೇಕಾದ್ರೆ ಫ್ಯಾನ್ ಕೂಡ ಆಫ್ ಮಾಡಲಿಲ್ಲ ನೋಡಿ, ನಾನು ಆನಲ್ಲೇ ಇದೆ. ಎಲ್ಲ ಗುಡಿಸಿ ಒರೆಸಿ ಆಗಬೇಕಾದ್ರೇ ಬಂದರು ಅವರು. ಗೈಸ್ ಫ್ರೆಶ್ ಅಪ್ ಎಲ್ಲ ಆಗಿ ಬಂದೆ, ಒದ್ದೆ ಇದೆ ಕೂದಲೆಲ್ಲ. ಆ್ಯಂಡ್ ಫ್ರೆಶ್ ಅಪ್ ಆಗಿ ಬರಬೇಕಷ್ಟೇ, ಬರಬೇಕಾದ್ರೆ ಗುಂಡು ರೆಡಿ ಬಂದು ಕೂತಿದ್ದಾಳೆ ಗೈಸ್. ಇಲ್ಲಿ ಹಿಂದ್ಗಡೆ ಬಂದ್ವಿ ನಾವು. ಯಾ ಹಿಂದ್ಗಡೆ ಬಂದ್ವಿ. ರಪ್ಪ ಹೋಗಿ ಸ್ನಾನ ಮಾಡ್ಕೊಂಡು ಬಂದೆ. ಗುಂಡು ಬರಬೇಕಾದ್ರೆ ನಾನು ಸ್ನಾನ ಮಾಡ್ತಿದ್ದೆ. ಆ್ಯಂಡ್ ಪಾನಿಪುರಿ ತಂದಿದ್ದಾಳೆ ಗೈಸ್ ನನಗೆ, ನಾನು ತೋರಿಸ್ತೇನೆ. ಫಸ್ಟ್ ಅವರ ಮನೆಗೆ ಹೋದದ್ದು, ಅವರ ಮನೆಗೆ ಅವಳು ದೀಪ ಇಡ್ತಿದ್ಲಂತೆ ಗೈಸ್. ಅಷ್ಟೊತ್ತಿಗೆ ಅವ್ರು ಬಂದು ಕೇಳ್ತಿದ್ದಾರೆ, ಬರ್ ಬರ್ಬೋದು ಒಳಗಡೆ ಅಂತೇಳಿ. ಓ ದೇವ, ವೆಯ್ಟ್ ನಾನು ತೋರಿಸ್ತೇನೆ.
ಅಯ್ಯೋ ದೇವರೇ.
ಅವಳು ರೆಡಿ ಮಾಡ್ತಾ ಇದ್ದಾಳೆ ಪಾನಿಪುರಿ, ಅವಳಪ್ಪ ತಂದಿದ್ದಂತೆ ಗೈಸ್.
ಕೊಡಿ ಅಂತ. ನನ್ನಪ್ಪ ಇವತ್ತು ಬಾರಿ ಇದ್ರಲ್ಲಿ ಪಾನಿಪುರಿ ತರಲಾ ಅಂತ ಕೇಳಿ.
ನೋಡಿ ಎಷ್ಟು ಮೋಕೆ ಅಪ್ಪ ಅಪ್ಪ ನಿಗೆ ಮಗಳ ಮೇಲೆ.
ನೂರು ರೂಪಾಯಿದು ಊಟ ಆಗ್ತಿದ್ರು ವೇಸ್ಟ್ ಆಗ್ತಿತ್ತು ನೋಡಿ, ಅದು ನನಗೇನೆ ಗೊತ್ತು.
ಹಾಂ ಕರೆಕ್ಟ್ ಅಂದು ವೇಸ್ಟ್ ಆತು ದೇವ್ರನ್ನ ಫೋಟೋಕಾತು ಅಂಡ ಕರೆಕ್ಟ್ ಅಂಡೊಂದು ಪೂ.
ವೇಸ್ಟ್ ದೇವರ ಕರೆಕ್ಟ್ ಅಂಡತ್ತೆ, ರಿಟರ್ನ್ ನಮಕ್ಕೆ ಕೊಡಿ ಅಂತ.
ಹಾಂ ಹೂ ತರ್ಲಿಕ್ಕೆ ಕೇಳಿದ್ದ ಅವಳಪ್ಪನ ಹತ್ರ, ಹಾಗಾಗಿ ತಂದು ಕೊಟ್ಟಿದ್ರು ಅವರು.
ಅಪ್ಪನ ಹತ್ರ ಅಪ್ಪನ ಹತ್ರ.
ಅಪ್ಪನ ಹತ್ರ ಅವಳದು. ಅದೆರಡು ಕಾಯ್ತಾ ಇದೆ ನೋಡಿ, ಅದು ತಿನ್ನುತ್ತೆ ಇವಾಗ ಪಾನಿಪುರಿ. ನೋಡಿ ಗೈಸ್, ಇಲ್ಲಿ ಇಲ್ಲಿ ನೋಡಿ ಗುಂಡುದು ಪಾನಿಪುರಿ ನೋಡಿ ಗೈಸ್. ಇದು ಹೀಗೆ ವಿಡಿಯೋಗೆ ಮಾತ್ರ ಎಷ್ಟು ಮೋಕೆ, ಎಷ್ಟು ಪ್ರೀತಿ ಅಲ್ಲ, ಇಲ್ಲದಿದ್ರೆ ಇಲ್ಲ.
ಇಲ್ಲ, ಅದು ಕುಡೀರಿ, ಎಲ್ಲ ಇದು ಆಗ್ತದೆ ನೋಡಿ.
ಹಾಂ ಗೈಸ್, ನೀರೆಲ್ಲ ಚೆಲ್ತಿದೆ ಗೈಸ್.
ನಾನು ಕುಡೀರಿ ಅಂತ ಇಲ್ದಾಗ ಎಂತ ಖಾರ ಇಲ್ಲ ಅಲ್ಲ, ಖಾರ ಇರಬೇಕು, ಒಳ್ಳೇದಾಗ್ತದೆ.
ಪಾನಿ ಪಾನಿ. ಹ್ಞೂ Not bad. ಒಂಜೈಕಿನ ಬಾರ್ದು
ರಡ್ಡಕ್ಕೆ ಬಾರ್ದೆ ತುಲಿ.
ಹ್ಞೂ ಸ್ವಲ್ಪ ಪಾನಿ ಉಳಿದಿದೆ ನೋಡಿ ಗೈಸ್, ಕುಡಿತಾನೆ. ಅವಳು ಎರಡು ತಿನ್ನೋದಂತೆ, ನನಗೆ ಮಿಕ್ಕಿದೆಲ್ಲ ತಂದು ಕೊಟ್ಟಿದ್ದಾಳೆ. ಒಂದು ಕೊಟ್ಟೆ ಅವಳಿಗೆ. ಸೊ ಪಾನಿಪುರಿ ಎಲ್ಲ ತಿಂದಾಯಿತು ಗೈಸ್. ಇನ್ನೂ ಮಾತಾಡ್ತಾ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋದು, ಆದರೆ ಇವತ್ತು ಇಲ್ಲೇ ಮಲ್ಕೋತಾಳಂತೆ ಆ ಗುಂಡು.
ಇಲ್ಲಿ.
ಇಲ್ಲಿ ಅಲ್ಲ, ಸಾರಿ, ಒಳಗಡೆ. ಈ ವ್ಲಾಗ್ನ ನಾನು ನಾಳೆ ಕಂಟಿನ್ಯೂ ಮಾಡ್ತೇನೆ. Okay guys, bye, good night, take care, love you. ನಾಳೆ ಸಿಗ್ತೇನೆ, ಬಾಯ್ ಮಾಡ. ಇಲ್ಲಿ ಸಾಧಾರಣ ಮೊನ್ನೆ ಗೈಸ್ ಮೂರು ಗಂಟೆ ಮಾತಾಡ್ತಾ ಮಾತಾಡ್ತಾ ಕೂತ್ಕೊಂಡಿದ್ದೇವೆ ಗೈಸ್. ಇಲ್ಲಿ <laughs> ಇಲ್ಲಿ ಮಾತಾಡ್ತಾ ಕೂತ್ಕೊಂಡಿದ್ದಾಳೆ.
ಹೌದು, ಅಲ್ಲಿ ನಮ್ಮ ಮನೆಗೆ ಹಾವು ಬಂದಿದೆ.
ಇಲ್ಲಿಂದ ಹೋಗ್ಬೇಕಾದ್ರೆ ಹತ್ತುವರೆ ಆಗಿದೆ.
ಒಂಬತ್ತು ಮುಕ್ಕಾಲು, ಒಂಬತ್ತು ಮುಕ್ಕಾಲಲ್ಲ, ಒಂಬತ್ತು ಗಂಟೆ,
ಹಾಂ ಅಂದ ಒಂಬತ್ತು ಗಂಟೆ ಇಜ್ಜಂಡು, ಒಂಬತ್ತು ಗಂಟೆ ಜಾಸ್ತಿ ಆತನು.
ಒಂಬತ್ತುವರೆ ಅದಕ್ಕೆ.
ಹ್ಞೂ ಹ್ಞೂ ಒಂಬತ್ತುವರೆ ಕಳೆದೆ ಗೈಸ್. ಅಷ್ಟೊತ್ತಿಗೆ ಹೋಗ್ಬೇಕಾದ್ರೆ ಹಾವು ಗೈಸ್, ಅವರ ಮನೆಗೆ ಹಾವು ಬಂದಿತ್ತಂತೆ. ಇವಳು ಇಲ್ಲಿ ಪಟಾಂಗ್ ಹೊಡಿತಾ ಮಾತಾಡ್ತಾ ಇಲ್ಲೇ ಕೂತ್ಕೊಂಡಿದ್ದೇವೆ ನಾವು. ಸೊ ಯಾ, ನಾಳೆ ಸಿಗ್ತೇನೆ. Okay, bye. Hello guys, good morning, welcome back to my channel. ಇವತ್ತು ಸಂಡೇ. ನಿನ್ನೆ ವ್ಲಾಗ್ನ ಮತ್ತೆ ಇವತ್ತು ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ ಗೈಸ್. ಅಮ್ಮ ಮತ್ತು ಅಜ್ಜಿ ಗುಂಪಿದೇನೋ ತಂಬಾಗಬೇಕಂತೆ, ಹಾಗಾಗಿ ಹೋಗಿದ್ದಾರೆ ಅಲ್ಲಿಗೆ. ನಂದು ಇನ್ನೂ ಬ್ರೇಕ್ಫಾಸ್ಟ್ ಆಗಿಲ್ಲ. ಅಮ್ಮನ ಜೊತೆ ಬರಬೇಕಾದ್ರೆ ಪರೋಟ ತೊಗೊಂಡು ಬಾ ಅಂತ ಹೇಳಿದ್ದೇನೆ, ಗೊತ್ತಿಲ್ಲ ತರ್ತಾರೆ ಇಲ್ವಾ ಅಂತ ನೋಡುವ. ಸೊ ಯಾ, ವ್ಲಾಗ್ನ ಇವತ್ತು ಕಂಟಿನ್ಯೂ ಮಾಡ್ತಿದ್ದೇನೆ. Okay, keep watching guys. ಇದು ಇಷ್ಟು sari, one two three four five six seven seven saris guys. ಅದು ಈ ಇದರಲ್ಲಿ ಜೀಪಲ್ಲೆಲ್ಲ ಹೇಳ್ಕೊಂಡು ಬರ್ತಾರಲ್ಲ, ಹಳೆ ಬಟ್ಟೆ ಅದೆಲ್ಲ ಇದ್ದರೆ ಕೊಡಿ ನಾಳೆ ಬರ್ತೇವೆ ಅಂತೇಳಿ. ಸೊ ನಿನ್ನೆ ಹೇಳಿದ್ದಾರೆ ಅವರು. ಹಾಗೆ ಇಲ್ಲಿ ಇಷ್ಟು ಸ್ಯಾರೀಸ್ನ ತೆಗೆದಿಟ್ಟಿದ್ದೇವೆ, ಸುಮ್ಮನೆ ವೇಸ್ಟ್ ಅಷ್ಟು. ಇನ್ನೂ ಇದೆ ಗೈಸ್, ತುಂಬ ಸ್ಯಾರೀಸ್ ಇದೆ ಅಮ್ಮಂದು. ಸೊ ಅದೆಲ್ಲ ವೇಸ್ಟ್ ಅಲ್ವ, ಹಾಗಾಗಿ ಅಷ್ಟು ಸ್ಯಾರಿನ ತೆಗೆದು ಕೊಡುವ ಅಂತ ಹೇಳಿ ಇಟ್ಟಿದ್ದೇನೆ. ಸೆವೆನ್ ಏನೋ ಇದು. ಇದು ನೋಡಿ ಕಾಂಡು ಬಾಬಿ, ಎಂತ ನಿಂದು? ಸೋಫಾದ ಮೇಲೆ ಬಂದು ಕೂತಿದ್ದೆ, ಗಲೀಜು ಮಾಡಲಿಕ್ಕಿಲ್ಲ ಇದರಲ್ಲಿ ಇನ್ನು. ಸೊ ಅವ್ರು ಬಂದ ನಂತರ ಕೊಡುವ ಅಂತ ಇಲ್ಲಿ ಇಟ್ಟಿದ್ದೀವಿ ಗೈಸ್. ಜೋರು ಮಳೆ ಬರ್ತಿದೆ ಗೈಸ್. ಆ ಅಜ್ಜಿ ಅಜ್ಜಿ ನೋಡಿ ಆ ಮಳೆಗೆ ಏನೋ ಮಾಡ್ತಿದ್ದಾರೆ, ಸುಮ್ಮನೆ ಕೂರ್ಲಿಕ್ಕೂ ಆಗಲ್ಲ ಅವರಿಗೆ. ಆ್ಯಂಡ್ ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತೇನೆ ಗೈಸ್. ಈ ವ್ಲಾಗ್ ಇಷ್ಟ ಆದರೆ like, share, comment and subscribe. Thanks for watching. Bye bye.